ಹಲವು ದಶಕಗಳ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಕಲ್ಪಿಸಿರುವೆ ಎಂದ ಶಾಸಕ ಎ.ಎಸ್.ಪೊನ್ನಣ್ಣ. ತವರು ಕ್ಷೇತ್ರ ಹುದಿಕೇರಿಯಲ್ಲಿ ನೂತನ ಪವರ್ ಸ್ಟೇಷನ್ ನಿರ್ಮಾಣ, ಇಪ್ಪತ್ತು ಕೋಟಿ ಅನುದಾನ ತರುವಲ್ಲಿ ಯಶಸ್ವಿಯಾದ ಶಾಸಕ ಎ.ಎಸ್.ಪೊನ್ನಣ್ಣ. ಹುದಿಕೇರಿಯ ಕೊಡವ ಸಮಾಜದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮ. ಕೆಪಿಟಿಸಿಎಲ್ ಮೂಲಕ ತವರು ಕ್ಷೇತ್ರ ಹುದಿಕೇರಿಯಲ್ಲಿ ನಿರ್ಮಾಣವಾಗಲಿರುವ ನೂತನ ಪವರ್ ಸ್ಟೇಷನ್ ನಾಗರಿಕರನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ A S Ponnanna, chief electrical officer Teetira Roshan Appachu ಅವರಿಗೆ ಸನ್ಮಾನ ಗೌರವ ನೀಡಿದ ಚೆಸ್ಕಾಂ ಇಲಾಖೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಗಣ್ಯರ ಉಪಸ್ಥಿತಿ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಸ್ಥಳದಾನಿಗಳು ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ಬಹುಕಾಲದ ಬೇಡಿಕೆ ಮತ್ತು ನಿರೀಕ್ಷೆಯನ್ನು ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಹುದಿಕೇರಿಯಲ್ಲಿ ಒಂದು sixty six bar eleven K ವಿಯ ಉಪಕೇಂದ್ರವನ್ನು, ಸಬ್ಸ್ಟೇಷನ್ ಸ್ಥಾಪನೆ ಆಗಬೇಕು. ಇಲ್ಲಿಯ ವಿದ್ಯುತ್ ಶಕ್ತಿ ಸಮಸ್ಯೆ ದಶಕಗಳಿಂದ ಜನ ಏನು ಎದುರಿಸ್ತಾ ಇದ್ದಾರೆ, ಅದನ್ನು ಬಗೆಹರಿಸಲಿಕ್ಕೆ ಪೂರಕವಾಗಬೇಕು ಅಂತ ಹೇಳುವಂಥದ್ದನ್ನು ಮನಗಂಡು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕೆ ಪಿ ಟಿ ಸಿ ಎಲ್ ಮೂಲಕ ಈ ಕಾರ್ಯಕ್ರಮವನ್ನು, ಈ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಅದರಿಂದ ಇದಕ್ಕೆ ಶ್ರಮಿಸಿದಂಥ ಎಲ್ಲ ಅಧಿಕಾರಿಗಳಿಗೆ, ಇಂಜಿನಿಯರ್ ಅವರಿಗೆ, ಎಲ್ಲರಿಗೂ ಕೂಡ ನಾನು ನಮ್ಮೆಲ್ಲರ ಪರವಾಗಿ ಮತ್ತು ಈ ನಾಡಿನ ಜನತೆಯ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಉಪಕೇಂದ್ರದ ಪ್ರಾರಂಭದ ಪೂಜೆಯ ನಂತರ ಈ ಸಭಾ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಕರ್ನಾಟಕ ರಾಜ್ಯದ ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಆದಂಥ ಶ್ರೀ ತೀತಿರ ರೋಷನ್ ಅಪ್ಪಚ್ಚು ಅವರೇ, ಸೂಪರ್ಟೆಂಟ್ ಇಂಜಿನಿಯರ್ ಆದಂಥ ರಮೇಶ್ ಅವರೇ, ಚೀಫ್ ಇಂಜಿನಿಯರ್ ಆದ ಚೀಫ್ ಇಂಜಿನಿಯರ್ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂದರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಮಾದೇಶ್ ಅವರೇ, ಹುದಿಕೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿಯಾದಂಥ ನಿವ್ಯಾ ಕಾರ್ಯಪ್ಪನವರೇ, ಈ ಒಂದು ಉಪಕೇಂದ್ರದ ಸ್ಥಾಪನೆಗೆ ವಿದ್ಯುತ್ ಶಕ್ತಿ ಸಮಸ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡಗಿನ ಜನರನ್ನು ಕಾಡ್ತಾ ಇರುವಂಥದ್ದು. ಇದನ್ನು ಬಗೆಹರಿಸಬೇಕು, ಇದಕ್ಕೆ ಬೇಕಾದಂಥ ಯೋಜನೆಗಳನ್ನು ರೂಪಿಸಬೇಕು ಅಂತೇಳಿ ಕಳೆದ ಎರಡು ವರ್ಷದಿಂದ ನಾನು ಮಾನ್ಯ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರೊಂದಿಗೆ ಹಲವು ಯೋಜನೆಗಳನ್ನು ರೂಪಿಸುವಂಥದ್ದಕ್ಕೆ ಚರ್ಚೆ ಮಾಡಿ ಕಾರ್ಯರೂಪಕ್ಕೆ ಕೂಡ ನಾವು ತಂದಿದ್ದೇವೆ. ಉಪಕೇಂದ್ರದ ಬೇಡಿಕೆಗಳು ಭಾಳಷ್ಟು ದಿನಗಳಿಂದ ಇತ್ಯರ್ಥಗೊಳ್ಳದೆ ಹಾಗೆ ಉಳಿದಿತ್ತು. ರೋಷನ್ ಅವರು ಕೂಡ ತಮ್ಮ ಪ್ರಯತ್ನವನ್ನು ಇಲ್ಲಿ ಉಪಕೇಂದ್ರ ಬರಬೇಕು ಅಂತ ಹೇಳುವಂಥದ್ದನ್ನು ಮಾಡಿದ್ರು. ಆದರೆ ನಮ್ಮ ಸರ್ಕಾರ ಬಂದ ನಂತರ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಏನಿತ್ತು ಅದನ್ನು ನೀಗಿಸಿ ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರಾರಂಭ ಇವತ್ತು ಪ್ರಾರಂಭ ಮಾಡಿದಂಥ ಹುದಿಕೇರಿ ಉಪಕೇಂದ್ರ, ಬಾಳೆಲೆಯಲ್ಲಿ ಒಂದು ಉಪಕೇಂದ್ರ ಮತ್ತು ಸಿದ್ದಾಪುರ, ಮೂರ್ನಾಡ್, ಕಾಟಗೇರಿ, ಕಲತ್ಮಾಡ್, ಸಂಪಾಜೆ, ಭಾಗಮಂಡಲ ಇಷ್ಟು ಉಪಕೇಂದ್ರಗಳ ಸ್ಥಾಪನೆಗೆ ಈಗಾಗಲೇ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಗಿದೆ. ಮೂರ್ನಾಡು ಮತ್ತು ಬಾಳೆಲೆ ಮತ್ತು ಸಿದ್ದಾಪುರ ಟೆಂಡರ್ ಪ್ರಕ್ರಿಯೆಯಲ್ಲಿ ಸ್ವಲ್ಪ ತಾಂತ್ರಿಕ ವಿಚಾರಗಳಿಂದ ಮರು ಟೆಂಡರ್ ಆಗಿ ಮೂರ್ನಾಡಿನಲ್ಲಿ ಪೂರ್ಣ ಆಗಿದೆ. ಅದರ ಗುದ್ದಲಿ ಪೂಜೆಗೆ ನಾವು ತಾರೀಖು ಕಾಯ್ತಾ ಇದ್ದೀವಿ. ಯಾಕಂದರೆ ಮೂರ್ನಾಡಾದರೂ ಕೂಡ ವಿರಾಜಪೇಟೆ ಕ್ಷೇತ್ರಕ್ಕೆ ಭಾಳ ಅನುಕೂಲ ಆಗುತ್ತೆ ಮೂರ್ನಾಡಲ್ಲಿ ಉಪಕೇಂದ್ರ ಸ್ಥಾಪನೆ ಆದರು. ಅದರಿಂದ ನಮ್ಮ ಅಲ್ಲಿಯ ಮಡಿಕೇರಿಯ ಮಾನ್ಯ ಶಾಸಕರ ಮತ್ತು ನನ್ನ ಜೊತೆಗೆ ಅದು ಕಾರ್ಯಕ್ರಮ ಆಗಬೇಕು ಅಂತ ಅದನ್ನು ನಾವು ಕಾಯ್ತಾ ಇದ್ದೀವಿ. ಬಾಳೆಲೆ ಮತ್ತು ಸಿದ್ದಾಪುರ ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಅದಕ್ಕೆ ಚಾಲನೆ ಕೊಡುವಂಥದ್ದಾಗ್ತದೆ. ಮತ್ತು ಉಳಿದಂಥ ಉಪಕೇಂದ್ರಗಳನ್ನು ಕೂಡ ಬರುವಂಥ ವರ್ಷದಲ್ಲಿ ನಾವು ಪ್ರಾರಂಭಿಸಿ ಇನ್ನು ಒಂದು ಒಂದೂವರೆ ವರ್ಷ ಕಾಲದಲ್ಲಿ ಈ ಎಲ್ಲ ಉಪಕೇಂದ್ರಗಳ ಸ್ಥಾಪನೆ ಆಗಿ ಈಗಾಗಲೇ ನಾವು ಕಾರ್ಯರೂಪಕ್ಕೆ ತರ್ತಾ ಇರುವಂಥ ಬಲವರ್ಧನೆ ಕಾರ್ಯಕ್ರಮ ಏನಿದೆ, ಸ್ಟ್ರೆಂಥನಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ್ದೇವೆ. ಅದು ವಿರಾಜಪೇಟೆ ಕ್ಷೇತ್ರಕ್ಕೆ ನೂರ ಮೂವತ್ತು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಚೆಸ್ಕಾಂ ಮೂಲಕ ಅದು ಚೆಸ್ಕಾಂ ಮೂಲಕ ನಡೆದು ಕೇಬಲ್ಗಳು, ಹಳೆಯ ಕಂಬಗಳ ಬದಲಾಯಿಸುವಂಥದ್ದು, ಇನ್ಸುಲೇಟೆಡ್ ಕೇಬಲ್ಸ್ ಮತ್ತು ಟ್ರಾನ್ಸ್ಫಾರ್ಮರ್ಸ್, ಹೊಸ ಟ್ರಾನ್ಸ್ಫಾರ್ಮರ್ಸು, ಕಂಡಕ್ಟರ್ಸ್ ಹಾಕುವಂಥದ್ದು ಚಾಲನೆ ಕೊಟ್ಟಿದ್ದೀವಿ ಫೆಬ್ರವರಿ ತಿಂಗಳಲ್ಲಿ. ಡಿಸೆಂಬರ್ ಅಥವಾ ಜನ್ವರಿನಲ್ಲಿ ಅದು ಪೂರ್ಣ ಆಗ್ತದೆ. ಪೂರ್ಣ ಆಗಿದ ನಂತರ ಅದು ಕೂಡ ನಮ್ಮ ವಿದ್ಯುತ್ ಶಕ್ತಿಯ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪೂರಕವಾಗ್ತದೆ ಅಂತ ಹೇಳುವಂಥ ದೃಷ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಈ ಸ್ಟ್ರೆಂಥನಿಂಗ್ ಕಾರ್ಯಕ್ರಮ ಏನಿದೆ ಅದು ಬಹುಶಃ ಈ ನಾ ಕೊಡಗಿನ ಇತಿಹಾಸದಲ್ಲೇ ಪ್ರಥಮವಾಗಿ ನಡೀತಾ ಇರುವಂಥದ್ದು. ಅಷ್ಟು ದೊಡ್ಡ ಪ್ರಮಾಣದ ಪೋಲ್ಗಳ ಬದಲಾವಣೆ, ಟ್ರಾನ್ಸ್ಫಾರ್ಮರ್ಗಳ ಬದಲಾವಣೆ ಮತ್ತು ಕೇಬಲ್ಗಳ ಬದಲಾವಣೆ ಕಾರ್ಯಕ್ರಮ ಇವತ್ತವರೆಗೂ ನಡೆದಿಲ್ಲ. ಹಾಗೆ ಇಷ್ಟು ದೊಡ್ಡ ಪ್ರಮಾಣದ ಸಂಖ್ಯೆಯಲ್ಲಿ ಉಪಕೇಂದ್ರಗಳು ಕೂಡ ಆಗ್ತಾ ಇರೋದು ಇದೇ ಮೊದಲನೇ ಬಾರಿಗೆ. ಅದರಿಂದ ಈ ವಿದ್ಯುತ್ ಶಕ್ತಿ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ದೊಡ್ಡ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಜಾರಿಗೊಳಿಸೋದ್ರಲ್ಲಿ ಸರ್ಕಾರ ಯಶಸ್ಸಾಗಿದೆ ಅಂತ ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಎಂಬತ್ತು ಭಾಗದಷ್ಟು ಸಮಸ್ಯೆಗಳನ್ನು ನಾವು ಇನ್ನು ಬರುವಂಥ ಒಂದು ಎರಡು ವರ್ಷದ ಒಳಗಡೆ ಬಗೆಹರಿಸ್ತೇವೆ ಅಂತ ಹೇಳುವಂಥ ವಿಶ್ವಾಸ ಕೂಡ ನನಗಿದೆ. ನೂರಕ್ಕೆ ನೂರು ಬಗೆಹರಿಸ್ಲಿಕ್ಕಾಗೋದಿಲ್ಲ, ಯಾಕಂದರೆ ಮಳೆ ಬಂದ ಸಂದರ್ಭದಲ್ಲಿ ಕೊಂಬೆಗಳು ಮರ ಬಿದ್ದು ಆಗುವಂಥ ಹಾನಿ, ಅದನ್ನು ಸರಿಪಡಿಸಲಿಕ್ಕೆ ತಗೋಬೇಕಾಗಿರುವಂಥ ಕ್ರಮಗಳು ನಾವು ಜರುಗಿಸಲೇಬೇಕಾಗುತ್ತೆ. ಅದು ಯಾಕಂದರೆ ನಮ್ಮದು ಮಳೆ ಪೀಡಿತವಾದಂಥ ಪ್ರದೇಶ ಆಗಿರೋದ್ರಿಂದ ಅದನ್ನು ನಾವು ನಿರೀಕ್ಷಿಸಲೇಬೇಕಾಗ್ತದೆ. ಆದರೆ ಸಾಮಾನ್ಯವಾಗಿ ಈ ರೀತಿಯಾದಂಥ ಪ್ರಕೃತಿಯ ವಿಕೋಪಗಳನ್ನ ನಾವು ನೋಡಿದಂಥ ಸಂ ನೋಡದೇ ಇರುವಂಥ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿಗೆ ಯಾವುದೇ ತೊಂದರೆ ಆಗದಂತೆ ನಾವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೇವೆ, ರೂಪಿಸಿದ್ದೇವೆ, ಅನುಷ್ಠಾನಕ್ಕೆ ಕೂಡ ತಂದೇ ತರ್ತೀವಿ ಅಂತ ಹೇಳುವಂಥ ಮಾತನ್ನು ತಮ್ಮ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಮಳೆ ಈ ಬಾರಿ ಮೇ ಇಪ್ಪತ್ತ ಎರಡರಿಂದ ಆದಂಥ ಮಳೆ ಏನಿದೆ ಅದು ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ದಾಖಲೆ ಆಗಿರುವಂಥ, ಅದಕ್ಕಿಂತ ಮೊದಲು ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ಯಾರು, ದಾಖಲೆ ಆಗಿರುವಂಥ ಮಳೆಗಾಲದ ಪ್ರಮಾಣದಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಮಳೆ ಒಂದು ವಾರದಲ್ಲಿ ಯಾವತ್ತೂ ಕೂಡ ಕೊಡಗಿನಲ್ಲಿ ಆಗಿಲ್ಲ. ನೈನ್ಟೀನ್ ಫಿಫ್ಟಿ ಫೈವ್ ಅಂದರೆ ಎಪ್ಪತ್ತು ವರ್ಷಗಳಲ್ಲಿ ಇಂಥ ಒಂದು ಮಳೆಯನ್ನು ಒಂದೇ ಸಮಯದಲ್ಲಿ ನಾವು ಕಂಡಿಲ್ಲ. ಇವತ್ತು ಬದಲಾಗ್ತಾ ಇರುವಂಥ ಪ್ರಕೃತಿಯನ್ನು ಕೂಡ ತಾವು ನೋಡಬೇಕು. ಪರಿಸರದ ಬದಲಾವಣೆ, ಕ್ಲೈಮೇಟ್ ಚೇಂಜ್, ಏನು ನಾವು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ, ಅದು ಬದಲಾವಣೆ ಆಗಿದೆ. ಸಾಧಾರಣವಾಗಿ ಕರ್ನಾಟಕದಲ್ಲಿ ಮುಂಗಾರು ಅಂತ ಹೇಳಿದ್ರೆ ಅರುವತ್ತು ದಿವಸದ ಮಳೆಗಾಲ, ಅರುವತ್ತು ದಿವಸ ಮಳೆ ಹೊಡಿತದೆ. ಆದರೆ ಈಗ ಮಳೆ ಬಹುಶಃ ಇಪ್ಪತ್ತೈದು ದಿವಸಕ್ಕೆ ಇಳಿತಾ ಆಗಿದೆ ಅಂತ ಮೊನ್ನೆ ಡಿಪಾರ್ಟ್ಮೆಂಟ್ನವ್ರು ನನಗೆ ತಿಳಿಸಿದ್ರು. ಬರೀ ಇಪ್ಪತ್ತೈದು ದಿವಸ ಮಾತ್ರ ಮಳೆ ಹೊಡಿತದೆ, ಅದೇ ಪ್ರಮಾಣದ ಮಳೆ, ಆದರೆ ಮಳೆಯ ದಿನಗಳು ಅರ್ಧಕ್ಕಿಂತ ಕಮ್ಮಿ ಆಗಿದೆ.
ಇದು ಜಗತ್ತಿನಲ್ಲಿ ಆಗ್ತಾ ಇರುವಂಥ ಬದಲಾವಣೆ, ಆದರೆ ಒಳ್ಳೇದಲ್ಲ ಇದು. ಇದನ್ನು ಎದುರಿಸ್ಲಿಕ್ಕೆ ಕೂಡ ನಾವು ಸಜ್ಜಾಗಬೇಕಾಗುತ್ತೆ. ಸತಿ ಮಳೆ ಒಂದು ವಾರ ಹೊಡಿತದೆ, ಆಮೇಲೆ ಬಿಸಿಲು ನಾವು ನೋಡ್ತಾ ಇದ್ದೀವಲ್ಲ, ಮುಂಗಾರು ಅಂತಲೇ ಗೊತ್ತಾಗಲ್ಲ ಬಿಸಿಲಿದ್ದಾಗ. ಆ ರೀತಿಯಾದಂಥ ಬಿಸಿಲನ್ನು, ಅದೇ ರೀತಿಯಾದಂಥ ದೊಡ್ಡ ಪ್ರಮಾಣದ ಮಳೆಯನ್ನು ಎದುರಿಸ್ಬೇಕಾಗತ್ತೆ. ಅದಕ್ಕೂ ಕೂಡ ನಾವು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಏನೇ ಇರಲಿ, ಇವತ್ತು ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಪ್ರಾಮಾಣಿಕವಾಗಿ ಕೆ ಪಿ ಟಿ ಸಿ ಎಲ್ನವರು ಹಾಗೂ ಚೆಸ್ಕಾಮ್ನವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ವಾರದ ಸಂದರ್ಭದಲ್ಲಿ ಮಳೆಯಲ್ಲಿ ಆದಂಥ ಹಾನಿಯನ್ನು ಸರಿಪಡಿಸಲಿಕ್ಕೆ ಭಾಳ ಹೆಚ್ಚಾಗಿ ಚೆಸ್ಕಾಮ್ ಇಲಾಖೆಯ ಸಿಬ್ಬಂದಿಯವರು, ಇಂಜಿನಿಯರ್ಗಳವರು ಶ್ರಮಿಸಿದ್ದಾರೆ. ನಾವು ಕೆಲವು ಲೋಪಗಳವರಿಂದ ಇದೆ. ಇವತ್ತು ಕೂಡ ನಾವು ಗುದ್ಲಿ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಕೇಳ್ಪಟ್ಟಂಥ ದೂರು ಭಾಳ ನಾಚಿಕೆಯ ವಿಚಾರ. ನನ್ನ ಒಬ್ಬ ಶಾಸಕನಾಗಿ ನನಗೆ ನಾಚಿಕೆ ಆಗ್ತಾಯಿದೆ, ನನ್ನ ಊರಿನಲ್ಲೇ ಇಂಥ ಒಂದು ದೂರನ್ನು ನಾನು ಕೇಳ್ತಾ ಇದ್ದೀನಲ್ಲ ಅಂತ ಹೇಳುವಂಥದ್ದು. ಅದನ್ನು ಹೊರತುಪಡಿಸಿ, ಯಾಕಂದರೆ ಅದೊಂದನ್ನು ಇಟ್ಕೊಂಡು ನಾವು ಕೆಲಸ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಅದನ್ನು ಹೊರತುಪಡಿಸಿ, ಇಂಥ ಸಣ್ಣ ಘಟನೆಗಳನ್ನು ಹೊರತುಪಡಿಸಿ ನಾನು ಇಷ್ಟನ್ನೇ ಹೇಳ್ತೀನಿ, ಭಾಳ ಹೆಚ್ಚು ಶ್ರಮೆಯನ್ನು ವಹಿಸಿ ಈ ಒಂದು ಮಳೆಗಾಲದಲ್ಲಿ ಈ ಪ್ರದೇಶದಲ್ಲಿ ಚೆಸ್ಕಾಂ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಕಳೆದ ವರ್ಷ ಭಾಳ ಭೀಕರವಾದಂಥ ಮಳೆಗಾಲ, ಸಾವಿರ ಅಥವಾ ಇನ್ನೂರು ಸಾವಿರದ ಮುನ್ನೂರು ಕಂಬಗಳು ಬಿದ್ದಿತ್ತು ಜಿಲ್ಲೆನಲ್ಲಿ. ಸಾವಿರದ ಮುನ್ನೂರು ಕಂಬಗಳನ್ನು, ಒಡೆದ ಕಂಬಗಳನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಬೇಕಾಗಿರುವಂಥ ಲೈನ್ ಮ್ಯಾನ್ಗಳೆಷ್ಟು, ಅದಕ್ಕೆ ಬೇಕಾಗಿರುವಂಥ ಸಿಬ್ಬಂದಿಗಳೆಷ್ಟು, ಕರೆಂಟಲ್ಲಿ ವೈರ್ಗಳ ಜೊತೆ ಆಟ ಆಡೋಕ್ಕಾಗೋದಿಲ್ಲ ನಾವು. ಅದರಲ್ಲಿ ಮೇಲೆ ಹತ್ತಿ ವೈರ್ಗಳನ್ನ ಎಳ್ದು ಕಂಬಗಳ ಸ್ಥಾಪನೆ ಮಾಡಿ ಟ್ರಾನ್ಸ್ಫಾರ್ಮರ್ ಟ್ರಾನ್ಸ್ಫಾರ್ಮರ್ ನಲ್ವತ್ತೆಂಟು ಟ್ರಾನ್ಸ್ಫಾರ್ಮರ್ ಡೈಲಿ ನನಗೆ ದೂರವಾಣಿ ಕರೆ ಬರ್ತದೆ, ಇಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ಕರೆಂಟ್ ಇಲ್ಲ ಅಂತ. ಇನ್ನು ಇಂಜಿನಿಯರ್ಗಳಿಗೆ, ಸಿಬ್ಬಂದಿಯವ್ರಿಗೆ ಎಷ್ಟು ಬರ್ತಾ ಇದೆ ಅಂತ. ಅದರ ಅರ್ಥ ಅದನ್ನು ಸರಿಪಡಿಸ್ಬೇಕು, ಪಡಿಸ್ಬಾರ್ದು ಅಂತಲ್ಲ, ಪಡಿಸ್ಲಿಕ್ಕೆ ಕೂಡ ಸಮಯ ಆಗುತ್ತೆ. ಈಗ ಈ ಮಳೆ ಬರ್ತಾ ಇದೆ, ಒಂದು ಮರ ಬಿತ್ತು, ಲೈನ್ ಕಟ್ಟಾಯಿತು, ಏನು ಮಾಡಬೇಕು? ಒಂದೇ ನಿಮಿಷದಲ್ಲಿ ಮತ್ತೆ ಪುನಃಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ತಕ್ಷಣ ಸ್ಪಂದಿಸಿ ಅದನ್ನು ಮರು ಸಂಪರ್ಕ ಕೊಡುವಂಥ ಜವಾಬ್ದಾರಿ ಇಲಾಖೆಯವ್ರದ್ದು, ಅದು ಹೆಚ್ಚಾಗಿ ಚೆಸ್ಕಾಮ್ನವ್ರದ್ದಾಗಿರ್ತದೆ. ಆ ಕೆಲಸವನ್ನು ತಾವು ಮಾಡಿದ್ದೀರಿ. ಆದರೆ ನಾವು ಇವತ್ತು ಸಾರ್ವಜನಿಕರ ಸೇವೆಗೆ ಅಂತ ಮುಂದಾಗಿ ಯಾವುದೇ ಸರ್ಕಾರಿ ನೌಕರಿ ಅದು ಸಾರ್ವಜನಿಕರ ಸೇವಕರ ಸ್ಥಾನ. ಅದರಿಂದ ಸೇವೆಯಲ್ಲಿರೋರಿಗೆ ಟೀಕೆ, ಜನರ ಕೋಪ, ಜನರು ನಿಮ್ಮ ಮೇಲೆ ಭಾಳ ಆತಂಕಕಾರಿಯಾಗಿ ಮಾತಾಡ್ತಾರೆ, ಆಕ್ರೋಶ ಇರ್ತದೆ.
ಅದನ್ನು ನಾವು ಎದುರಿಸ್ಬೇಕು, ಸ್ವೀಕಾರ ಮಾಡಬೇಕು, ಅದನ್ನು ಜೀರ್ಣಿಸ್ಕೋಬೇಕು ಮತ್ತು ಅವ್ರಿಗೆ ಸಮಾಧಾನ ಮಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು. ಅವಾಗ ಮಾತ್ರ ನಿಜವಾದಂಥ ಸಾರ್ವಜನಿಕ ಸೇವೆ ಮಾಡ್ದಂಗೆ ಆಗುತ್ತೆ. ಗುತ್ತಿಗೆದಾರರು ಇದ್ದಾರೆ, ನೀವು ಸಾರ್ವಜನಿಕ ಸೇವೆ ಅಲ್ಲ, ನೀವು ಉದ್ಯಮಿಗಳು, ಬಿಸ್ನೆಸ್ ಮ್ಯಾನ್. ಆದ್ರೂ ಇಲ್ಲಿಯ ಸ್ಥಳೀಯ ಜನರ ವಿಶ್ವಾಸವನ್ನು ಗಳಿಸಿ ನಿಮ್ಮ ಕೆಲಸವನ್ನು ಮಾಡಬೇಕು. ನೀವು ಲೈನ್ ಎಳಿಬೇಕಾದ್ರೆ ಅಲ್ಲಿ ಇದಾಗಬೇಕು, ತೋಟದ ಹತ್ರ ಹೋಗಬೇಕು, ಗದ್ದೆ ಹತ್ರ ಹೋಗಬೇಕು. ದಯವಿಟ್ಟು ಅವ್ರನ್ನ ಜೊತೆಗೆ ಸೇರಿಸಿ ಅವರ ವಿಶ್ವಾಸವನ್ನು, ಅವ್ರ ಪ್ರೀತಿಯನ್ನು ಗೆದ್ದು ನಿಮ್ಮ ಕೆಲಸವನ್ನು ಮಾಡಿ ಅಂತ ತಮ್ಮಲ್ಲಿ ಕೂಡ ಮನವಿಯನ್ನು ಮಾಡಿ, ಈ ಒಂದು ಯೋಜನೆ ಮಹತ್ವಾಕಾಂಕ್ಷಿಯಾದ ಯೋಜನೆ, ಜನರ ನಿರೀಕ್ಷೆಯ ಯೋಜನೆ, ಬಹಳ ಸಂತೋಷದಿಂದ ಇವತ್ತದರ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಈ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದೇನೆ. ಆದಷ್ಟು ಬೇಗ ಏನು ಅವಧಿಯನ್ನು ಒಪ್ಪಂದದಲ್ಲಿದೆ ಒಂದು ವರ್ಷ, ಅದನ್ನು ಪೂರೈಸಿ ಈ ಉಪಕೇಂದ್ರದ ಲಾಭವನ್ನು ಹುದಿಕೇರಿ ಹೋಬಳಿಯ ಎಲ್ಲ ನಾಗರಿಕ ಬಂಧುಗಳಿಗೆ ಸಿಗುವಂತೆ ಮಾಡಬೇಕು ಅಂಥೇಳಿ ಕೂಡ ನಾನು ಇವತ್ತು ನನ್ನ ಸಲಹೆಯನ್ನು, ಸೂಚನೆಯನ್ನು ಕೊಟ್ಟು, ಈ ಯೋಜನೆಯ ಪ್ರಯೋಜನ ಪಡೆಯುವಂಥ ಪ್ರದೇಶಗಳು ಹುದಿಕೇರಿ, ಬೆಳ್ಳೂರು, ಕೋಣಗೇರಿ, ಕೆ ಬಾಡಗ, ಶೆಟ್ಟಿಗೇರಿ, ಬಿರುನಾಣಿ, ಪೂಕಳ, ಬಾಡಗರಕೇರಿ, ಹರಿಹರ, ನಡಿಕೇರಿ ಮತ್ತು ಐಸೋಟ್ಲೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶವಾಗಿರ್ತದೆ. ಈ ಭಾಗದ ಜನರಿಗೆ ಇದರ ಲಾಭ ಪಡೆಯುವಂಥ ಇಲಾಖೆಯವರು ಮತ್ತು ಗುತ್ತಿಗೆದಾರರು ಅತಿ ಶೀಘ್ರವಾಗಿ ಮಾಡಬೇಕು ಈ ಕಾರ್ಯಕ್ರಮವನ್ನು ಅಂತ ಕೂಡ ಅವ್ರಿಗೆ ಹೇಳಿ, ತಾವೆಲ್ಲ ಈ ಮಳೆಯಲ್ಲೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಸಕ್ತಿ ಉತ್ಸಾಹವನ್ನು ತೋರಿಸಿ ನಮಗೆಲ್ಲರಿಗೂ ಕೂಡ ಬೆಂಬಲವನ್ನು ಸೂಚಿಸಿದಿರಿ. ತಮಗೆಲ್ಲರಿಗೂ ಇಲ್ಲಿ ಸೇರಿದಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಕೂಡ ವಂದನೆ ವಂದಿಸಿ, ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.